ನಮಸ್ಕಾರ ವೀಕ್ಷಕರೇ, Media Suddi ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಬಡವರು ಬಡವರಾಗಿ ಏನಕ್ಕಿದ್ದಾರೆ, ಏನಕ್ಕೆ ಅವರು ಶ್ರೀಮಂತರಾಗುತ್ತಿಲ್ಲ, ಏನಕ್ಕೆ ಇದಕ್ಕೆಲ್ಲ ಕಾರಣ? ಏಕೆಂತಂದರೆ ನೀವು ದೇಶದಲ್ಲೇ ಆಗಲಿ ಇಡೀ ಪ್ರಪಂಚದಲ್ಲಾಗಲಿ ನೋಡಿದರೆ ಶ್ರೀಮಂತರಿಗಿಂತ ಬಡವರೇ ತುಂಬ ಹೆಚ್ಚಾಗಿರ್ತಾರೆ. ಆದರೆ ಏನಕ್ಕೆ ದೇವರು ಎಲ್ಲರನ್ನು ಶ್ರೀಮಂತರನ್ನಾಗಿ ಮಾಡಿಲ್ಲ, ಏನಕ್ಕೆ ಬಡವರನ್ನಾಗಿ ತುಂಬ ಜನಗಳನ್ನಿಟ್ಟು ಸ್ವಲ್ಪ ಜನಗಳನ್ನು ಮಾತ್ರ ಶ್ರೀಮಂತರನ್ನಾಗಿ ಮಾಡಿದ್ದಾರೆ? ಹಾಗಿದ್ರೆ ಬಡವರು ಶ್ರೀಮಂತರಾಗುವುದಕ್ಕೆ ಏನು ಮಾಡಬೇಕು, ಇಲ್ಲ ಬಡವರು ಶ್ರೀಮಂತರ ಆಗೋದೇ ಇಲ್ಲವಾ ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ಸು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೌದು ವೀಕ್ಷಕರೇ, ನೋಡಿ, ಬಡವರು ಕೂಡ ಶ್ರೀಮಂತರಾಗಬಹುದು. ದೇವರು ಬಡವರು ಕೂಡ ಶ್ರೀಮಂತರಾಗೋದಕ್ಕೆ ತುಂಬಾ ಒಳ್ಳೆಯ ಉಪಾಯಗಳನ್ನು ಕೊಟ್ಟಿದ್ದಾನೆ. ಅದನ್ನು ನಾವು ಉಪಯೋಗಿಸ್ಕೊಳ್ಳದೆ ಬಡವರು ಬಡವರಾಗೇ ಇದ್ದಾರೆ ಅಂತನ್ಬಿಟ್ಟು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಉಲ್ಲೇಖವಾಗಿದೆ ವೀಕ್ಷಕರೇ. ಹಾಗಿದ್ರೆ ಬನ್ನಿ ನೋಡಿ, ಯಾರೆಲ್ಲ ಬಡವರು ಇದ್ದೀರಾ ನೀವು ಕೂಡ ಶ್ರೀಮಂತರಾಗಬಹುದು. ಅದಕ್ಕೆ ಏನು ಉಪಾಯಗಳಿವೆ ಅನ್ನೋದ್ರ ಬಗ್ಗೆ ಈಗ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಬನ್ನಿ ವೀಕ್ಷಕರೇ, ಯಾರೆಲ್ಲ ಈ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೋಡಿ ವೀಕ್ಷಕರೇ, ದೇಶದಲ್ಲಿ ನಾವು ಜನಸಂಖ್ಯೆ ಆಧಾರದಲ್ಲಿ ನೋಡೋದಾದರೆ ಶ್ರೀಮಂತರಿಗಿಂತ ಬಡವರೇ ತುಂಬಾ ಹೆಚ್ಚಾಗಿರ್ತಾರೆ. ಏನಕ್ಕೆ ಅಂದರೆ ನೋಡಿ, ನೂರು ಜನ ಶ್ರೀಮಂತರಲ್ಲಿದ್ದರೆ ಸಾವಿರ ಜನ ಬಡವರಿದ್ದಾರೆ. ಆ ಕಾರಣದಿಂದ ಏನಕ್ಕೆ ದೇಶದಲ್ಲಿ ಅಲ್ಲ ಇಡೀ ಪ್ರಪಂಚದಲ್ಲೇ ಬಡವರು ತುಂಬ ಹೆಚ್ಚಾಗಿರ್ತಾರೆ, ದೇವರು ಏನಕ್ಕೆ ಈ ಥರ ಬ್ಯಾಲೆನ್ಸ್ ಮಾಡ್ತಾ ಇದ್ದಾನೆ ಅಂತ ನೋಡೋದಾದರೆ, ಬಡವರು ಬಡತನದಲ್ಲೇ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ. ನಾವು ಎಷ್ಟೇ ಕಷ್ಟಪಟ್ಟರೂ ಶ್ರೀಮಂತರಾಗುತ್ತಿಲ್ಲ ಅಂತ ಬಡವರು ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ. ಆ ಕಾರಣಕ್ಕಾಗಿಯೇ ನೀವು ಏನೇನನ್ನು ಶ್ರೀಮಂತರಾಗಬೇಕಾದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ದೇವರು ಚಾಣಕ್ಯ ನೀತಿಯಲ್ಲಿ ಏನು ಹೇಳಿದ್ದಾರೆ ಅಂತಂದ್ಬಿಟ್ಟು ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಹೌದು ವೀಕ್ಷಕರೇ, ನೋಡಿ, ನೀವು ತುಂಬ ಏನೋ ಖರ್ಚು ಮಾಡಿ ಪೂಜೆಗಳು, ವ್ರತಗಳು, ಹೋಮಗಳು ಮಾಡೋ ಅವಶ್ಯಕತೆ ಇಲ್ಲ. ದೇವರು ನೀವು ಶ್ರೀಮಂತರಾಗೋದಕ್ಕೆ ತುಂಬಾ ಸಿಂಪಲ್ಲಾಗಿ ಕೆಲವು ವಿಷಯಗಳನ್ನು ಕೊಟ್ಟಿರ್ತಾರೆ. ಅದು ನಿಮಗೆ ಗೊತ್ತಿರೋದಿಲ್ಲ. ಆ ಕಾರಣದಿಂದ ನೀವು ಬಡವರಾಗೇ ಇರ್ತೀರ. ಆದರೆ ದೇವರು ಆ ಯೋಜನೆಗಳನ್ನು ಕೊಟ್ಟಿರೋದನ್ನ ಉಪಯೋಗಿಸ್ಕೊಂಡವರು ತುಂಬಾ ಶ್ರೀಮಂತರಾಗ್ತಾ ಇದ್ದಾರೆ ಸ್ನೇಹಿತರೆ. ಹಾಗಿದ್ರೆ ಬನ್ನಿ, ಏನು ಮಾಡಬೇಕು ಮತ್ತು ಬಡವರು ಶ್ರೀಮಂತರಾಗೋದಕ್ಕೆ ಅನ್ನೋದನ್ನು ಈಗ ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಹೌದು ಸ್ನೇಹಿತರೆ, ನೋಡಿ, ನೀವು ತುಂಬ ಖರ್ಚು ಮಾಡಬೇಕು, ತುಂಬ ದುಡ್ಡು ಖರ್ಚು ಮಾಡಿ ಏನೇನೋ ಮಾಡಬೇಕು ಅನ್ನೋ ಅವಶ್ಯಕತೆಯೇನಿಲ್ಲ. ಕೇವಲ ನಿಮ್ಮ ಮನೆಯಲ್ಲಿರುವ ವಸ್ತುಗಳನ್ನಿಟ್ಕೊಂಡೇ ನೀವು ಶ್ರೀಮಂತರಾಗಬಹುದು. ಹೌದು ಸ್ನೇಹಿತರೆ, ನೀವು ಕೇಳ್ತಾ ಇರೋದು ನಿಜ. ನೋಡಿ, ನೀವು ಏನೇನೋ ಪೂಜೆಗಳು ಪುನಸ್ಕಾರಗಳು ಮಾಡಬೇಕು, ಹೋಮ ಹವನಗಳು ಮಾಡಬೇಕು ಅನ್ನೋದೇನಿಲ್ಲ. ನಿಮ್ಮ ಮನೆಯಲ್ಲಿ ಸಿಗುವ ಸಿಂಪಲ್ಲಾಗಿ ಲವಂಗ, ನಿಮ್ಮ ಮನೆ ಎಲ್ಲರ ಮನೆಯಲ್ಲಿ ಲವಂಗಗಳಿರುತ್ತೆ.
ಆ ಲವಂಗ ಇಟ್ಕೊಂಡು ನೀವು ಏನು ಮಾಡಬೇಕು ಅನ್ನೋದು, ಅದರಿಂದ ಶ್ರೀಮಂತರಾಗುವ ಯೋಗ ಯಾರ್ಯಾರಿಗೆಲ್ಲ ಇದೆ ಅನ್ನೋದನ್ನು ಕೂಡ ನಾನೀಗ ನಿಮಗೆ ವಿವರವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹೌದು ವೀಕ್ಷಕರೇ, ನೋಡಿ, ಲವಂಗ ಪರಿಹಾರ ಲವಂಗದಿಂದ ಪರಿಹಾರ ಮಾಡಿಕೊಳ್ಳಲು ನೀವು ಮೂರು ಶುಕ್ರವಾರ ಅಥವಾ ಐದು ಶುಕ್ರವಾರ ಮಾಡಿದರೆ ತುಂಬಾ ಅನುಕೂಲ ಆಗುತ್ತದೆ. ಏನಕ್ಕೆ ಅಂದರೆ ಮಿನಿಮಮ್ ಅಂದರೆ ಮೂರು ಶುಕ್ರವಾರ ಮಾಡಲೇಬೇಕು. ಇಲ್ಲಾಂದರೆ ನೀವು ಐದು ಶುಕ್ರವಾರ ಇಂತ ಹತ್ತು ಒಂಬತ್ತು ಶುಕ್ರವಾರ ಮಾಡಿದರೆ ತುಂಬಾ ಉತ್ತಮವಾದ ಫಲಗಳು ಸಿಗುತ್ತೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ನೋಡಿ, ನಿಮ್ಮ ಮನೆಯಲ್ಲಿರುವ ಒಂದು ಐದು ಆರು ಲವಂಗಗಳನ್ನು ತೆಗೆದುಕೊಂಡು ಅದರಲ್ಲಿ ನೀವು ಏನು ಮಾಡಬೇಕು ಅನ್ನೋದನ್ನು ಈಗ ನಾನು ಅದರಲ್ಲಿ ಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹೌದು ವೀಕ್ಷಕರೇ, ಈ ಲವಂಗಕ್ಕೆ ಬಹಳ ವಿಶೇಷವಾದ ಶಕ್ತಿ ಇದೆ. ಅದು ದುಷ್ಟಶಕ್ತಿಯನ್ನು ದೂರ ಮಾಡುವಂತಹ ಸಾಮರ್ಥ್ಯ ಲವಂಗದಲ್ಲಿರುವುದರಿಂದ ಲವಂಗವನ್ನು ಬಳಸಿ ನೀವು ಈ ಪರಿಹಾರವನ್ನು ಮಾಡಿಕೊಂಡು ಬಂದರೆ ನಿಮ್ಮ ಜೀವನದಲ್ಲಿ ತುಂಬಾ ಯಶಸ್ಸು ಸಾಧಿಸುತ್ತೀರಿ, ಲಕ್ಷ್ಮೀದೇವಿ ಅನುಗ್ರಹವಾಗುತ್ತದೆ. ನೋಡಿ ವೀಕ್ಷಕರೇ, ಹಾಗೆಯೇ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷ ದೊರೆತು ನೀವು ಕೆಲಸ ಮಾಡುತ್ತಿರುವ ಕ್ಷೇತ್ರದಲ್ಲಿ ಒಳ್ಳೆಯ ಹೆಸರು ದೊರೆತು ನಿಮ್ಮ ಉದ್ಯೋಗ ಕ್ಷೇತ್ರಗಳಲ್ಲಿ ನೀವು ಹೆಚ್ಚಿನ ಹೆಸರನ್ನು ಕೂಡ ಮಾಡುತ್ತೀರಾ. ಇನ್ನು ವ್ಯಾಪಾರ ವಹಿವಾಟು ಮಾಡುವವರಿಗೆ ಉತ್ತಮ ಫಲವನ್ನು ನೀಡುತ್ತದೆ ಈ ಲವಂಗದ ಪರಿಹಾರ. ಹೌದು ನೋಡಿ, ಈ ಪರಿಹಾರವನ್ನು ನೀವು ಮೂರು ಶುಕ್ರವಾರಗಳ ಕಾಲ ಮಾಡಿಕೊಳ್ಳಬೇಕಾಗುತ್ತದೆ. ಏನಕ್ಕೆಂದರೆ ಮಿನಿಮಮ್ ಮೂರು ಶುಕ್ರವಾರ, ಯಾಕೆಂದರೆ ಇದು ಐದು ಶುಕ್ರವಾರ ಇಲ್ಲಾಂದರೆ ಒಂಬತ್ತು ಶುಕ್ರವಾರಗಳಂತೂ ಮಾಡಿದರೆ ತುಂಬಾ ಅನುಕೂಲವಾಗುತ್ತದೆ ವೀಕ್ಷಕರೇ. ಮೊದಲಿಗೆ ನೀವು ಏನು ಮಾಡಬೇಕಂತಂದರೆ ಮೂರ್ನಾಲ್ಕು ಲವಂಗಗಳನ್ನು ತೆಗೆದುಕೊಳ್ಳಬೇಕು. ಇದನ್ನು ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ಶುಕ್ರವಾರದ ದಿವಸ ಮಲಗುವ ಮುನ್ನ ನಿಮ್ಮ ದಿಂಬಿನ ಕೆಳಗೆ ಇರಿಸಿ ಮಲಗಬೇಕು. ನಂತರ ಆ ಲಂಗ್ ಲವಂಗವನ್ನು ಮಾರನೇ ದಿನ ಅಂದರೆ ಶನಿವಾರ ದಿನದಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ, ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆ ಆಗಬಾರ್ದು ವೀಕ್ಷಕರೇ, ಅದರ ಒಳಗಡೆನೆ ನೀವು ಆ ಲವಂಗವನ್ನು ತೆಗೆದುಕೊಂಡು ಹೋಗಿ ಅರಳಿ ಮರದ ಬುಡಕ್ಕೆ ಹಾಕಬೇಕು. ಹೌದು ವೀಕ್ಷಕರೇ, ನೋಡಿ, ಸಾಧ್ಯವಾದಲ್ಲಿ ಈ ಪರಿಹಾರವನ್ನು ಅಂದರೆ ಶನಿವಾರದ ದಿವಸದಂದು ಈ ಲವಂಗವನ್ನು ಅರಳಿ ಮರದ ಬಳಿ ಹಾಕಿ ಬರುವ ಸಮಯ ಸೂರ್ಯೋದಯಕ್ಕೆ ಮುನ್ನ ಲಂಗ್ ಲವಂಗವನ್ನು ಹಾಕಿ ಬಂದರೆ ಇದು ತುಂಬಾ ಉತ್ತಮವಾಗಿರುತ್ತದೆ. ನೋಡಿ, ನಿಮ್ಮ ಕೈಯಲ್ಲಿ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಈ ಲವಂಗವನ್ನು ಅರಳಿ ಮರ ಕಟ್ಟದಲ್ಲಿ ಹಾಕೋಕ್ಕಾಗೋದಿಲ್ಲ ಅಂತಂದರೆ ನೀವು ಕನಿಷ್ಠ ಪಕ್ಷ ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗಡೆ ಈ ಲವಂಗವನ್ನು ತೆಗೆದುಕೊಂಡು ಹೋಗಿ ಅರಳಿ ಮರದ ಬುಡದಲ್ಲಿ ಹಾಕಬೇಕು ಸ್ನೇಹಿತರೆ. ನಂತರ ಮನೆಗೆ ಬಂದು ಮನೆಯನ್ನು ಶುಭ್ರಗೊಳಿಸಿ ಲಕ್ಷ್ಮೀ ದೇವಿಯ ಆರಾಧನೆ ಆರಾಧನೆಯನ್ನು ಮಾಡಿಕೊಳ್ಳಬೇಕು. ಅದೇ ರೀತಿ ಮೂರು ಶುಕ್ರವಾರಗಳು ಇಲ್ಲ ಐದು ಶುಕ್ರವಾರಗಳು ಇಲ್ಲ ಅಂದರೆ ಒಂಬತ್ತು ಶುಕ್ರವಾರಗಳನ್ನು ಪಾಲಿಸಬೇಕಾಗುತ್ತದೆ. ಹೀಗೆ ಈ ಪರಿಹಾರವನ್ನು ಪಾಲಿಸುವುದರಿಂದ ಇನ್ನು ಏನೆಲ್ಲ ಲಾಭಗಳಿವೆ ಅನ್ನೋದನ್ನು ನಾನು ಈಗ ಮತ್ತೆ ತಿಳಿಸ್ಕೊಡ್ತೀನಿ. ಹೌದು ವೀಕ್ಷಕರೇ, ನೋಡಿ, ಒಂಬತ್ತು ಶುಕ್ರವಾರಗಳು ಆಗಿಲ್ಲ ಅನ್ನೋರು ಐದು ಶುಕ್ರವಾರಗಳನ್ನು ಮಾಡಿ, ಐದು ಶುಕ್ರವಾರಗಳು ಕೂಡ ನಮ್ಮ ಕೈಯಲ್ಲಿ ಆಗೋದಿಲ್ಲ ಅನ್ನೋರು ಕನಿಷ್ಠ ಪಕ್ಷ ಮೂರು ಶುಕ್ರವಾರವಾದರೂ ಈ ಪೂಜೆಯನ್ನು ನೀವು ಮಾಡಿದರೆ ನಿಮಗೆ ಒಳ್ಳೆಯ ಐಶ್ವರ್ಯವನ್ನು ಲಕ್ಷ್ಮೀದೇವಿ ತಂದುಕೊಡ್ತಾಳೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಹಣಕಾಸಿನ ತೊಂದರೆಗಳು ದೂರವಾಗುತ್ತದೆ ಮತ್ತು ಕೊಟ್ಟ ಹಣವು ನಿಮಗೆ ವಾಪಸ್ ಬರದೇ ಇದ್ದಾಗ ಈ ಹಣವೂ ಕೂಡ ನಿಮಗೆ ವಾಪಸ್ ಬರೋದು ಮುಖಾಂತರ ಲಕ್ಷ್ಮೀದೇವಿ ನಿಮ್ಮ ಮನೆಯ ಬಾಗಿಲಿಗೆ ಬಂದು ನಿಂತ್ಕೋತಾಳೆ ಸ್ನೇಹಿತರೆ. ಅಷ್ಟೇ ಅಲ್ಲ, ಈ ಲವಂಗದ ಪರಿಹಾರದಿಂದ ಈ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಪರಿಹಾರಗಳನ್ನು ಪಾಲಿಸುವುದರಿಂದ ಆರೋಗ್ಯಕರ ಲಾಭಗಳು ಕೂಡ ಇದೆ. ಯಾರಿಗೆ ಉಸಿರಾಟದ ಸಂಬಂಧಿತ ಸಮಸ್ಯೆಗಳು ಇರುತ್ತದೆಯೋ ಅಂಥವರಿಗೂ ಕೂಡ ಒಳ್ಳೆಯ ಆರೋಗ್ಯಕರ ಪ್ರಯೋಜನಗಳು ಲಭಿಸುತ್ತವೆ. ನೋಡಿ ವೀಕ್ಷಕರೇ, ಈ ಲವಂಗವನ್ನು ಭಾನುವಾರ ರಾತ್ರಿ ಕರ್ಪೂರದೊಂದಿಗೆ ಅಡುಗೆ ಮನೆಯಲ್ಲಿ ಸುಡುವುದರಿಂದ ಮನೆಗೆ ಸಕಾರಾತ್ಮಕ ಚಿಂತನೆಗಳು ಉಂಟಾಗುತ್ತದೆ. ಅದೇ ರೀತಿ ಈ ಲವಂಗವನ್ನು ಗಂಟು ಕಟ್ಟಿ ನಿಮ್ಮ ದಿಂಬಿನ ಕೆಳಗೆ ಇರಿಸಿ ಮಲಗುವುದರಿಂದ ಆಯಾಸ ಸುಸ್ತು ದೂರವಾಗುತ್ತದೆ. ಹೌದು ವೀಕ್ಷಕರೇ, ನೋಡಿ, ಈ ಲವಂಗದಿಂದ ಈ ಪ್ರಯೋಜನಗಳನ್ನು ನೀವು ಪಡೆದುಕೊಳ್ಳಿ. ಏನಕ್ಕೆ ಅಂತಂದರೆ ತುಂಬ ಜನ ಹೇಳ್ತಾರೆ, ನಾವು ಕಷ್ಟದಲ್ಲಿದ್ದೀವಿ, ನಮಗೆ ಏನು ಮಾಡಿದರೂ ಫಲ ಸಿಗ್ತಾನೇ ಇಲ್ಲ, ನಾವು ಎಷ್ಟೇ ಕಷ್ಟಪಟ್ಟರೂ ಬಡವರು ಬಡವರಾಗೇ ಇದ್ದೀವಿ ಅಂತಂದ್ಬಿಟ್ಟು ತುಂಬ ಜನ ಯೋಚನೆ ಮಾಡ್ತಾಯಿದ್ದೀರಾ. ಆ ಕಾರಣದಿಂದ ನೀವು ನೋಡಿ, ಈ ಲವಂಗವನ್ನಿಟ್ಟುಕೊಂಡು ಐದು ಶುಕ್ರವಾರ ಇಲ್ಲ ಒಂಬತ್ತು ಶುಕ್ರವಾರ ಶ್ರದ್ಧೆಯಿಂದ ನೀವು ದೇವರನ್ನು ಪ್ರಾರ್ಥಿಸಿ ಪೂಜೆ ಮಾಡಿದರೆ ನಿಮಗೆ ಈ ಲವಂಗದಿಂದನೇ ಶ್ರೀಮಂತರಾಗುವ ಯೋಗ್ಯ ಸಿಗುವ ಸಾಧ್ಯತೆ ತುಂಬಾ ಹೆಚ್ಚಾಗಿ ಇರುತ್ತದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮನೆಯಲ್ಲಿರುವ ಲವಂಗದ ಬಗ್ಗೆ ಕೂಡ ನೀವು ಶ್ರೀಮಂತರಾಗುವ ಬಗ್ಗೆ ತಿಳಿಸಿಕೊಡುವ ಮಾಹಿತಿ ಇದು. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತೊಂದು ಲೈಕ್ ಕೊಡಿ. ನೋಡಿ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ಇದು. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು, ಶುಭ ದಿನ.